ಗಂಗಿ, ಹರೇ ಗಂಗಿ, ಹೆಂಗೆ ಮಾಡ್ತಾ ಇದ್ದೀರಾ ನೀವು?
ಏನೂ ಇಲ್ಲ ಬಾನಕ್ಕ, ಹಾ ನೆಲ ಒರೆಸ್ತಾ ಇದ್ದೆ. ಹಾ ಎಲ್ಲ ಅಡುಗೆ ಎಲ್ಲ ಮಾಡಿ ಎಲ್ಲ ಗಲೀಜಾಗಿತ್ತಲ್ಲ, ಅದಕ್ಕೆ ನೆಲ ಒರೆಸ್ತಾ ಇದ್ದೆ. ಹಾ ಏನ್ ಬಂದಿದ್ದು ಸಮಾಚಾರ? ಕಾಫಿ ಕುಡಿದ್ರಾ?
ಹ್ಞೂ ಗಂಗಿ, ಕಾಫಿ ಕುಡ್ದು ಬಂದೆ ಈ ಕಡೆ. ನಿಮ್ದು ಹತ್ತೆ ಏನೋ ಆ ಸೇಳಿ ಎಲ್ಲೋ ಇದ್ದಾಳಂತೆ ರಾಣಿ ಊರಲ್ಲೇನೋ ಹುಡ್ಕೊಂಡು ಹೋಗಿದ್ದಾಳಂತೆ ನಿಮ್ದು ಹತ್ತೆ ಮತ್ತೆ ನಿಮ್ದು ಗಂಡ. ಹಾ ಬಂದ್ರಾ?
ಇನ್ನ ಇಲ್ಲ ಕಣಕ್ಕ, ಬಂದಿಲ್ಲಪ್ಪ. ಅವ್ರೇನ್ ಸಿಕ್ಕಿರೋ ಬಿಟ್ರು ಒಂದು ಗೊತ್ತಿಲ್ಲ, ಹುಡಿಕೊಂಡು ಹೋಗ್ಯವ್ರಿ. ತಿರ್ಗಾನ ನಾವು ಸಾವುಕಾರ ಆಗ್ತೀವಿ, ಸಾವುಕಾರ ಸಾಕಮ್ಮ ಆಗ್ತೀನಿ ಅಂತ ಹೇಳಿ ನಮ್ಮ ಅತ್ತೆ ಕರ್ಕೊಂಡು ಹೋಗೈತೆ ಅಯ್ಯಪ್ಪನ, ಇನ್ನ ಬಂದಿಲ್ಲ. ಹಾ ಅಲ್ಲ ಕಳ್ಳನ ಮಕ್ಕಳು ಅವ್ರೆಲ್ಲಿ ಸಿಗ್ತಾರಕ್ಕ? ಸಿಗಲ್ಲ ಅವರು. ಹಾ ಅದೆಲ್ಲ ಇದಾರೋ ಏನ್ ಕತ್ಯ. ಅದು ಅಲ್ದೇನೆ ಅವ್ರು ಒಳ್ಳೆ ರೌಡಿಗಳು ಇದ್ದಂಗೆ ಇದಾರೆ ಇವರು. ಅವ್ರನ್ನೆಲ್ಲ ಹೊಡೆದು ಒಡವೆನು ದುಡ್ಡನ್ನು ತಿರ್ಗಾ ಇಸ್ಕೊಬರಕ್ಕಾಗುತ್ತಾ? ಹಾ ಏ ಹೇಳತ್ತ ನಮ್ಮ ಅತ್ತೆ ಏನು ಅತಿ ಆಸೆದ ಏನ್ ಕತ್ತಿ, ಹೋದ್ರೆ ಹೋಗುತ್ತೆ ಅಂತ ಸುಮ್ಮನಿರೋದು ಬಿಟ್ಟು ಇಷ್ಟಕ್ಕೂ ಅದೇ ನಾವೇನು ದುಡ್ಡು ಸಂಪಾದನೆ ಮಾಡಿರೋದಲ್ವಲ್ಲ. ಹಾ ಹೋದ್ರೆ ಹೋಗ್ಲಿ ಅಂತ ಸುಮ್ಮನಿರೋದು ಬಿಟ್ಟು ಅಲ್ಲಿಗೆ ಬೇರೆ ಹೋಗೈತೆ. ಅಲ್ಲಿ ಏನು ಹೆಚ್ಚು ಕಮ್ಮಿ ಆಗಿತ್ತು ಏನು ಕತ್ತಿ, ಇನ್ನೂ ಬರಲಿಲ್ಲ. ನಾನು ಅವ್ರ ದಾರಿನೇ ನೋಡ್ತಾ ಇದ್ದೀನಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತಾನೆ.
ನಿಮ್ದು ಅತ್ತೆಗೆ ಜಲ್ದಿ ಶ್ರೀಮಂತಿಗೆ ಹಾಕ್ಬೇಕು ಶ್ರೀಮಂತಿಗೆ ಹಾಕ್ಬೇಕು ಅಂತ ಹೇಳಿ ಆಸೆ ಇತ್ತು. ಹೆಂಗೋ ನಿಧಿ ಸಿಕ್ಕುವಿ ಶ್ರೀಮಂತ ಆಗಿದ್ರು. ಆದ್ರೆ ಪಾಪ ಆ ಶ್ರೀಮಂತಿಗೆ ಒಂದ್ ತಿಂಗಳೂ ಇರ್ಲೇ ಇಲ್ಲ ನಿಮ್ದು ಅತ್ತೆ ಹತ್ರ, ಎಲ್ಲ ಹೊರಟೋಯ್ತು. ಈಗ ಹೆಂಗೋ ಮತ್ತೆ ಸಿಗುತ್ತೆ ಅಂತ ಹೋಗಿದ್ದಾಳೆ ನಿಮ್ದು ಅತ್ತೆ. ಅದೇ ಸಿಗುತ್ತೋ ಬಿಡುತ್ತೋ ಒಂದು ಗೊತ್ತಿಲ್ಲ. ಹಾ ಅಲ್ವಾ?
ಸಿಗ್ಬಾರ್ದು ಕಣಕ, ಸಿಕ್ಕರೆ ಅಂತೂ ನಮ್ಮ ಅತ್ತೆನಂತೂ ಹಿಡಿಯಕ್ಕಾಗಲ್ಲ. ಒಂದ್ಸಲ ಸಿಕ್ಕಿ ಹೆಂಗ್ ಆಡ್ತಿತ್ತು ಗೊತ್ತಾ? ಹಾ ಕೋತಿಗೆ ಎಂಡ ಕುಡ್ಸ್ದಂಗಾಗಿತ್ತು ನಮ್ಮ ಅತ್ತಿಗೆ ಶ್ರೀಮಂತಿಗೆ ಬಂದು. ಹಾ ಸಿಗ್ಲೇಬಾರ್ದು, ಅವರು ತಪ್ಪಿಸ್ಕೊಂಡು ಹೋಗ್ಬೇಕು ಆ ಸೇಳಿನೂ ಬೈರನು. ಯಾವುದೇ ಕಾರಣಕ್ಕೂ ನಮ್ಮ ಅತ್ತಿಗೂ ನನ್ನ ಗಂಡಗೂ ಮಾತ್ರ ಶ್ರೀಮಂತಿಗೆ ಬರಲೇಬಾರ್ದು. ಅವ್ರನ್ನಂತೂ ಹಿಡಿಯಕ್ಕಾಗಲ್ಲ. ನಾನು ಎಷ್ಟು ಕಷ್ಟ ಕಷ್ಟ ಅನುಭವಿಸಿದೀನಿ ಅವ್ರು ಶ್ರೀಮಂತರಾಗಿದ್ದಕ್ಕೆ. ಹಾ ಅವ್ರಿಗೇನಾದ್ರೂ ತಿರ್ಗಾ ಏನಾದ್ರೂ ಶ್ರೀಮಂತಿಗೆ ಬಂತು ಅಂದ್ರೆ ಮತ್ತೆ ನನಗೆ ಅಂತ ಪರಿಸ್ಥಿತಿನೇ ಬರುತ್ತೆ. ಹಾ
ಅದೇನೋ ನಿಜ ಗಂಗಿ, ಶ್ರೀಮಂತಿಗೆ ಬಂದ್ರೆ ನಿಮ್ದು ಅತ್ತೆಗೆ ಹಿಡಿಲಿಕ್ಕೆ ಆಗಲ್ಲ. ಎಲ್ರ ಮೇಲೂ ಹೇಗಾಡ್ತಾಳೆ, ಬೈತಾಳೆ, ಸಾವ್ಕಾರ ಸಾಕಮ್ಮ ಅಂತ ಕರಿಬೇಕು ಅಂತ ಹೆಂಗೆ ಜೋರ್ ಮಾಡ್ತಾಳೆ. ಹ್ಮ್ ಅದಕ್ಕೆ ಮತ್ತೆ ಹೇ- ಆ ದೇವರು ಕೊಟ್ಟು ಕಿತ್ಕೊಂಡ್ಬಿಟ್ಟಿದ್ದಾನೆ ನಿಮ್ದು ಅತ್ತೆಗೆ. ಹಾ ಬಿಡು, ಯಾವುದೇ ಕಾರಣಕ್ಕೂ ನಿಮ್ದು ಅತ್ತೆ ಮತ್ತೆ ಶ್ರೀಮಂತಲು ಸಾವ್ಕಾರ ಸಾಕಮ್ಮ ಆಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ದು ಏನು ಯೋಚನೆಗೆ ಮಾಡಬೇಡಿ.
ಅಲ್ಲ ಶ್ರೀಮಂತರ ಆಗ್ಲಿ, ಆದ್ರೆ ದುರಂಕಾರ ಅಹಂಕಾರ ಇರಬಾರ್ದು ಕಣಕ. ಶ್ರೀಮಂತಲಾಗಿದ್ದೀನಿ ಅಂತನ ಸಿಕ್ ಸಿಕ್ಕಿದ್ದಾರ ಮೇಲೆ ರೇಗಾಡಬಾರ್ದು, ಮನ್ಸಿಗೆ ಬಂದಂಗೆ ಮಾತಾಡಬಾರ್ದು. ಅದಕ್ಕೆ ಬೇಜಾರು ನನಗೆ ಅಷ್ಟೇ. ನನಗೇನೇನು ಅವ್ರು ಶ್ರೀಮಂತರ ಆಗೋದ್ರಿಂದ ನನಗೇನು ಬೇಜಾರೇನು ಇಲ್ಲ. ಆದ್ರೆ ಆ ದುಡ್ಡಿಗೆ ತಕ್ಕಂಗೆ ಮರ್ಯಾದೆ ಕೊಟ್ಟು ಜೀವನ ಮಾಡೋದು ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಹೆಂಗ್ ಬೇಕೋ ಹಂಗೆ ಮಾತಾಡಿದ್ರೆ ದುಡ್ಡೈತಿ ಅಂತಾನ ದೌಲತ್ ಮಾಡಿರಿ. ಅದಕ್ಕೆ ಮತ್ತೆ ಎಲ್ಲರೂ ನಮ್ಮ ಅತ್ತೆನೂ ನನ್ನ ಗಂಡನು ಬೈಯೋದು. ಅಗೋ ಬರ್ತಾ ಇರಂಗಿದ್ದಾರೆ ನಮ್ಮ ಅತ್ತೆನೂ ನನ್ನ ಗಂಡ. ಓ ಯಾಕೋ ಸಪ್ಪಗ್ ಬರ್ತಾ ಇದ್ರಂಗ ಇದಾರೆ ಕಣಕ.
ಬರ್ಬೇಕು ಬರ್ಬೇಕು ಸಾವ್ಕಾರ ಸಾಕಮ್ಮರು, ಬನ್ನಿ ಬನ್ನಿ ಬೇಗ. ಏನು ಆ ಸೇಳಿ ಮತ್ತೆ ಬೈರನ ಹುಡ್ಕೊಂಡು ಹೋಗಿದ್ರಂತೆ ರಾಣಿ ಊರಿಗೆ ಏನು? ಹಾ ಸಿಕ್ಕಿದ್ರ ಅವರು ನಿಮ್ದು ಹಾ ಒಡವೆ ದುಡ್ಡು ಎಲ್ಲ ಮತ್ತೆ ತಗೊಂಬಂದ್ರ ಸಾಕಮ್ಮ? ಯಾಕೆ ಯಾಕೋ ನಮ್ಮ ಅಕ್ಕ ಸಪ್ಪಗೆ ಇದೆಯಲ್ಲ, ಯಾಕೆ ಏನ್ಗೆ ಆಯ್ತು? ಅವ್ರು ಸಿಗ್ಲಿಲ್ವಾ ನಿಮ್ದಕ್ಕೆ?
ಸಿಕ್ಕಿದ್ರು ಕಣೆ ಬಾನು, ಸಿಕ್ಕಿದ್ರು. ಆದ್ರೆ ಏನ್ ಮಾಡೋದು, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗಾಯ್ತು. ಹ್ಮ್ ಸಾಕಮ್ಮರು, ಏನ್ ಸಾಕಮ್ಮರೇ ಬರಗೈಯಾಗ ಬಂದಿದ್ರ? ಎಲ್ಲಿ ದುಡ್ಡು ಒಡವೆ ಯಾವ್ದೂನು ಕಾಣಿಸ್ತಾನೆ ಇಲ್ಲ, ಯಾಕೆ ಸಿಗ್ಲಿಲ್ವೇ ಅವರು? ಸೇಡಿನೂ ಬೈರನು? ಅಯ್ಯೋ ಅಲ್ಲ, ನೀನು ಹೋಗಿದ್ದು ಇದು ನೋಡಿದ್ರೆ ನೀವು ಅವ್ರನ್ನ ಹೊಡೆದಾಕಿ ನಿಮ್ಮ ಆಸ್ತಿನೆಲ್ಲನ ನೀವು ಒಡವೆ ದುಡ್ಡು ಎಲ್ಲನ ಕಿತ್ಕೊಂಡು ಬರ್ತೀರಾ ಅಂತ ನಾವು ತಿಳ್ಕೊಂಡಿದ್ರೆ ನೀವು ನೋಡಿದ್ರೆ ಇಬ್ರು ಬರಗೈಯಾಗೆ ಇದ್ದೀರಾ. ಹಾ, ಏನಾಯ್ತು ಏನಾಯ್ತು ನಾಗ, ಸಿಗ್ಲಿಲ್ವಾ? ನಾನು ಹೋದೋಳು ಒಡವೆ ದುಡ್ಡು ಇಸ್ಕೊಂಬತ್ತೀನ ಇಲ್ವಾ ಅಂಬದೇ ನಮ್ಮೂರಾಗೆ ಚರ್ಚೆ ಅನ್ಸುತ್ತೆ ನಾನು ಊರಿಗೆ ಹೋದಾಗಿಂದನ. ಅದಕ್ಕೇನೆ ಎಲ್ಲವೂ ಬಂದೇವೆ, ಏನಾಯ್ತು ಏನಾಯ್ತು ಅಂತ ಕೇಳಕ್ಕೆ. ಇನ್ನು ಯಾವ್ಯಾವ ಬರ್ತಾವೋ ಏನ್ ಕತ್ಯ. ಹಾ, ಇವಾಗ ಎರಡು ಬಂದೇವೆ, ಇನ್ನೆರಡು ಜೊತೆ ಆಗ್ತವೆ. ಹಾ
ಅಯ್ಯೋ ಸಾಕಮ್ಮ, ನಿಮ್ದಕ್ಕೆ ಕೇಳ್ತಾ ಇದ್ರೆ ಏನೋ ಹೆಚ್ಚಿಗೆ ಮಾಡ್ತಾ ಇದ್ದೀರಾ? ಹಾ ಹೇಳಿ, ಅಲ್ಲಿ ಏನ್ ನಡೀತು ಅಂತ.
ಅಯ್ಯೋ ಅವ್ರು ಸಿಗ್ಲಿಲ್ಲ, ನಮ್ಮನ್ನೇ ಹೊಡೆದು ತಪ್ಪಿಸ್ಕೊಂಡು ಓಡೋದ್ರು, ನಾವು ಹೋಗಿದ್ರು ಏನು ಪ್ರಯೋಜನ ಆಗ್ಲಿಲ್ಲ. ಅಯ್ಯೋ ಅಯ್ಯಯ್ಯೋ, ನಾವ್ ಯಾಕಾದ್ರೂ ಹೋದ್ವೋ ಅಂತ ಅನ್ನಿಸ್ತೈತೆ ಕಣೆ ಬಾನು ಭಾಗ್ಯಮ್ಮ. ಏನೇ ಮಾಡೋದು ರಂಗಿ, ಬಂದೇನೆ, ನೀನು ವಿಷಯ ತಿಳ್ಕೊಂಬಕ್ಕೆ ಬಂದಿದ್ಯಾ ತಾನೇ? ಅಯ್ಯೋ ಯಾತು ಸಿಗ್ಲಿಲ್ಲ ಕಣ್ರೇ. ಹೌದೇನೆ ಸಾಕಮ್ಮ? ಅಯ್ಯೋ ದೇವ್ರೇ, ಸಿಕ್ಕಿದ್ರೆ ನಂಗಾರೆ? ಆದ್ರೆ ತಪ್ಪಿಸ್ಕೊಂಡು ಹೋದ್ರ? ನಿಮ್ ಕೈಲಿ ಹಿಡಿಯಕ್ ಆಗ್ಲಿಲ್ವಾ ಅವ್ರನ್ನ? ಹಂಗಂತ ಹೇಳ್ತೀನಿ ಅಂತ ತಿಳ್ಕೊಂಡ್ರ? ಸಿಕ್ಕಿದ್ರು ಕಣ್ರೆ, ಸಿಕ್ಕಿದ್ರು, ಅವರು ಸಿಕ್ಕಿದ್ರು, ನಮ್ಮ ಒಡವೆ ದುಡ್ಡು ಎಲ್ಲಾನು ಸಿಕ್ತು. ಹಾ, ಆದ್ರೆ ನಾವೇ ತಂದಿಲ್ಲ, ನಮಗೆ ಬೇಕಾಗಿರೋ ಒಂದ್ ಜಾಗದಕ್ಕೆ ಬಚ್ಚಿಟ್ಟು ಬಂದಿದೀವಿ. ಹಾ ಏನೇ ಹೇಳ್ತಾ ಇದ್ಯಾ ಸಾಕಮ್ಮ, ನಿಮ್ ಒಡವೆ ದುಡ್ಡು ಎಲ್ಲ ಸಿಕ್ತಾ?
ಯಮ್ಮ, ಏನು ಹೇಳ್ತಾ ಇದ್ಯಾ?
ಬಾಯಿ ಮುಚ್ಕೊಂಡು ನಿಂತ್ಕ, ನಿನಗೆ ಗೊತ್ತಾಗಲ್ಲ. ಹಾ, ಈ ಲೌಡಿಯರ್ಗೆ ಹಿಂಗ್ ಸುಳ್ಳು ಹೇಳಿರೆ ಮತ್ತೆ ಬಾಯಿ ಮುಚ್ಕೊಂಡು ಹೋಗ್ತಾರೆ, ಇಲ್ದಿದ್ರೆ ಬಾಯಿಗೆ ಬಂದಂಗೆನೆ ಆಡ್ಕೊಂತಾರೆ. ಹ್ಮ್, ಅದಕ್ಕೇನೆ ಸುಮ್ಮನಿರು, ನೀನೇನು ಮಾತಾಡಕ್ ಹೋಗ್ಬೇಡ, ಹೋಗು ನೀನು ಒಳಕ್ಕೆ ಹೋಗು, ಇಲ್ಲಾಂದ್ರೆ ಹೋಗ್ತಾ ಇರು ಎಲ್ಲಿಗಾದ್ರೂ. ನೀನು ಹೋಟ್ಲ್ ಕಡೆಗೆ ಪಾಟ್ಲ್ ಕಡೆಗೆ ಹೊಲ್ದ ಕಡೆಗೆ ಹೋಗ್ಬೇಕು, ಹೋಗು, ನೀರ್ ಕಡೆಗೆ ಹೋಗ್ಬೇಕು ಅಂತಿದ್ದಲ್ಲ, ಹೋಗಿ ಬರೋಕ್ ಹೋಗಿ, ನಿನ್ಗಿದೆಲ್ಲ ಅರ್ಥ ಆಗಲ್ಲ, ಹೆಂಗಸ್ರ ವಿಷಯ ಇದು. ಹಾ ಹೋಗು.
ಹಂಗ ಸರಿ ಆಯ್ತು ಬಿಡು, ಹೋಗ್ತೀನಿ. ಇನ್ನೇನಾದ್ರೂ ಹೇಳಕ್ಕೆ.
ಸಾಕಮ್ಮ ಸಾಕಮ್ಮ, ಏನೇ ನೀನು ಹೇಳೋದು ನಿಜನಾ? ಅಲ್ಲ ಮತ್ತೆ ಯಾಕೆ ಎಲ್ಲ ಇಟ್ಟು ಬಂದಿದ್ರ? ತರಬೇಕು ತಾನೇ ನೀವು, ಈಗ ಯಾಕೆ ಬಚ್ಚಿಟ್ಟು ಬಂದಿದ್ದು? ಬಚ್ಚಿಟ್ಟು ಅಲ್ಲಿ ಯಾರನ್ನ ತಗೊಂಡೋಗಲ್ವಾ? ಇಲ್ಲ ಕಣಿ, ಯಾಕೆ ತಗೊಂಡೋಗ್ತಾರೆ? ಅಯ್ಯೋ ಯಾರಿಗಾನಾದ್ರೂ ತೋರಿಸ್ಬಿಟ್ಟ ನಾವು ಬಚ್ಚಿಕ್ಕಿರ್ತೀವಿ. ಹಾ, ಯಾರಿಗೂ ಗೊತ್ತಾಗ್ದಂಗೆ ಬಚ್ಚಿಕ್ಕಿರೋದು. ಹಾ, ನನಗೂ ನನ್ನ ಮಗುಗೂ ಇಬ್ರಿಗೆ ಮಾತ್ರ ಆ ಇದು ಎಲ್ಲಿ ಬಚ್ಚಿಕ್ಕಿದೀವಿ ಎಂಬುದು ಗೊತ್ತಿರೋದು, ಇನ್ಯಾರಿಗೂ ಗೊತ್ತಿಲ್ಲ. ಅಷ್ಟು ಸುಲಭನಾಗೆ ಮುಟ್ಟಕ್ಕೂ ಆಗಲ್ಲ ಬೇರೆಯವರು. ಹಾ, ಯಾಕೆ ನಾವು ಸುಮ್ಮನೆ ಬರಗೈಯಲ್ಲಿ ಬರ್ತೀವಿ, ಬೇಜಾರ್ ಮಾಡ್ಕೊಂಡಿರ್ತಾಳೆ, ಆಡ್ಕೆಮನ ಸಾಕಮ್ಮನ ಅಂತೇಳಿ ಬಂದ್ಲೇನ ಈ ರಂಗಿ, ಈ ಬಾನು, ಈ ಬಾಗಿ ಎಲ್ಲರೂ. ಹಾ, ಈಗ ಅರ್ಥ ಆಯ್ತಾ? ಮುಚ್ಕೊಂಡು ಹೋಗ್ರಿ. ಹಾ, ನಾನು ಮತ್ತೆ ಸಾವುಕಾರ ಸಾಕಮ್ಮನೆ ಆಗ್ತೀನಿ. ಹಾ, ನೀವೇನು ಆಡ್ಕೆಮಕ್ ಬರಬೇಡ್ರಿ ಇಲ್ಲಿ. ಅತ್ತೆ, ನೀವ್ ಹೇಳೋದು ನಿಜನಾ? ಅಲ್ಲ, ಸಿಕ್ಕಿದ್ಮೇಲೆ ಮತ್ತೆ ತರಬೇಕು ತಾನೆ, ಎಲ್ಲೋ ಇಟ್ರೆ ಅದು ಆಮೇಲೆ ಮರ್ತ್ರೆ ಏನ್ ಮಾಡ್ತೀರಾ? ಆ ಜಾಗ ಎಲ್ಲಿಟ್ಟಿದ್ದೀರಾ ಇಷ್ಟಕ್ಕೂ? ಏನ್ ಯಾರಾದ್ರೂ ಸಂಬಂಧಿಕರ ಮನೆಗೆ ಬಚ್ಚಿಕ್ ಬಂದಿದ್ರು ಹೆಂಗೆ?
ಸಂಬಂಧಿಕರ? ಯಾವ ಸಂಬಂಧಿಕರು ಇಲ್ಲ. ಹಾ, ಎಲ್ಲವೂ ನನ್ನ ಮಗನ ಅತ್ಯಾಸೆವು. ಯಾರಿಗೆ ತೋರ್ಸಿರುನು ಅವೇ ಬಡ್ದು ಬಾಯಿಗೆ ಹಾಕ್ಯಂತವೆ. ಯಾರ ಮನೆಗೂ ಹೋಗಿಲ್ಲ, ಏನೂ ಇಲ್ಲ. ನಮ್ಗೊಂದ್ ಜಾಗ ಗೊತ್ತೈತೆ, ಅಲ್ಲಿ ಹೋಗಿ ಬಚ್ಚಿಕ್ಕಿದೀವಿ. ಅದ್ಯಾರಿಗೂ ಗೊತ್ತಿಲ್ಲ ಆ ಜಾಗ ಎಲ್ಲೈತೆ ಅಂತಾನ. ಹಾ, ಅಲ್ಲೇ ಇಕ್ ಬಂದಿದೀವಿ. ಇವಾಗ ತಗೊಂಡೋದ್ರೆ ಒಳ್ಳೇದಾಗಲ್ಲ ಮನೆಗೆ, ನಿಮಗೆ ಮತ್ತೆ ದರಿದ್ರ ಸುತ್ಕೊಂಬತ್ತೆ ಅಂತನ ಯಾರೋ ಶಾಸ್ತ್ರಿಗಳು ಅಲ್ಲಿ ಹೇಳಿದ್ರು. ನಾವು ಶಾಸ್ತ್ರ ಕೇಳಿದ್ವಿ ಹಂಗೇನೆ, ಹಿಂಗ್ ನಿಧಿ ಸಿಕ್ಕೈತೆ, ಹಿಂಗೆ ಕಳೆದೋಗಿತ್ತು ಮತ್ತೆ ಸಿಕ್ಕೈತೆ, ಈಗೇನು ಅಂತ ಹೇಳಿ ವಿಚಾರಿಸಿದ್ವಿ. ಅದಕ್ಕೆ ಅವರು ಈಗ ಸ್ವಲ್ಪ ದಿನ ಮನೆಗೆ ತಗೊಂಡೋಗ್ಬೇಡ್ರಿ, ಇದರಿಂದ ನಿಮ್ಗೆ ಅಪಾಯ ಐತೆ, ಅದಕ್ಕೇನೆ ಎಲ್ಲಾದ್ರೂ ಬಚ್ಚಿಡ್ರಿ, ಆಮೇಲೆ ಒಂದ್ ಹದಿನೈದು ದಿವಸ ಆದ್ಮೇಲೆ ಪೂಜೆ ಮಾಡಿ ತಗೊಂಡೋಗಿರಂತೆ, ಅವಾಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಬಚ್ಚಿಕ್ ಬಂದಿದೀವಿ. ಹಾ, ಹೌದಾ? ಎಲ್ಲಿ ಬಚ್ಚಿಕ್ಕಿದ್ದೀರ ಸಾಕಮ್ಮ? ಆ, ನಿಮ್ಮ ಮನೆ ಹಿಂದೆ, ನಿಮ್ಮ ಮನೆಯಿಂದ ನೀ ಗುಂಡಿ ತೋಡಿ ಅದ್ರ ಕಿಕ್ಕಿದೀವಿ, ಹೋಗಿ ಹುಡ್ಕೋಗು. ಏನು ಬೇಡ ಕಣಮ್ಮ, ನಿನ್ ನಿಧಿನೂ ಬೇಡ, ಎಂಥದ್ದು ಬೇಡ, ನೀನೇ ತಕೋ ಹೋಗು. ನಮ್ಮ ಮನೆಯಿಂದ ಯಾಕು ಬುತ್ತಿಕ್ಕಿದ್ಯಾ? ನೀನ್ ಅನ್ಭವಿಸಿದ್ ಸಾಕು, ನಾವು ಅದನ್ನ ಇಕ್ಕೊಂಡು ಅನ್ಭವಿಸೋದೇನು ಬೇಡ. ನಮ್ಗೇನಂತ ಅತಿ ಆಸೆ ಇಲ್ಲ ನಿನ್ನಂಗೆ. ಹಾ, ಒಂದೇ ಸಲ ಶ್ರೀಮಂತಲಾಗ್ಬೇಕು ಅಂತ ನಾವೆಲ್ಲ ದುಡ್ದು ಹಾ ಮಾಡ್ಕೊಂಡ್ ತಿಂತೀವಿ. ಹಾ, ನಮ್ಗೆ ನಿನ್ನಂತ ಆಸೆ ಇಲ್ಲ. ಆಹಾ, ಇವಳಿಗೇನು ಒಂದೀಟು ಆಸೆ ಇಲ್ಲ, ಎಲ್ಲ ದುಡ್ಡು ಸಿಕ್ಕಿರೋನು ತಕೊಂಬಂಗ ಹಂಗೆ ಬರ್ತಾಳೆ, ನಮ್ಗೇನು ಬೇಡ ಅಂತಾನ ಹೇಳದ್ ನೋಡ. ಯಾತ ಸಿಕ್ಕಿಲ್ವಲ್ಲ ನಿನಗೆ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಿ. ನಿನ್ಗೂನು ನನ್ನ ನಿಧಿ ಸಿಕ್ಕಿರೆ ನೀನು ಅಷ್ಟೇ ಕಣಿ, ಯಾರಿಗೂ ಹೇಳ್ದಂಗೆ ತಕೊಂಬಂದು ಇಚ್ಚಂತೀಯ, ಆದಷ್ಟು ನಾವು ದೊಡ್ಡ ಶ್ರೀಮಂತರ ಆಗ್ಬೋದು ಅಂತಾನ. ಹಾ, ಏನಂಗೆ ಮನುಷ್ಯ ಆದ್ಮೇಲೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ, ಶ್ರೀಮಂತ ಆಗ್ಬೇಕು ಅಂತಾನ. ಏನೋ ಇವಳಿಗೇನು ಆಸೆ ಇಲ್ವೇನೋ ಅಮ್ಮಂಗೆ ಹೇಳ್ತಾಳೆ ರಂಗಿ ಸಂಕುಕ್ಕಳೆ. ಇನ್ನೇನು ಗೊತ್ತಾಯ್ತಲ್ಲ ನಮ್ಗೆ, ನಮ್ಮ ಒಡವೆ ದುಡ್ಡು ಎಲ್ಲ ಸಿಕ್ತು ಅಂತಾನ. ಹಾ, ಹೋಗ್ರಿ, ಜಾಗ ಖಾಲಿ ಮಾಡ್ಕೊಂಡು ಹೋಗ್ರಿ, ಊರಾಗೆಲ್ಲ ಡಂಗುರ ಹೊಡಿಯೋಗ್ರಿ. ಅದಕ್ಕೆ ತಾನೇ ನೀವು ಬಂದಿರೋದು, ತಿಳ್ಕೊಂಡು ಹೋಗಿ ಎಲ್ಲಾರ್ಗು ಸಾರಕ್ಕೆ ಹೋಗ್ರಿ ಹೋಗ್ರಿ.
ಅಯ್ಯೋ ಸಾಕಮ್ಮ, ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ಹಾ, ಅಯ್ಯೋ ಹೆಂಗಸಾದ್ಮೇಲೆ ಅದೇ ತರ ಎಲ್ರು, ನೀನು ಅಷ್ಟೇ ತಾನೇ, ಯಾರ್ದಾದ್ರೂ ಮನೆ ವಿಷಯ ಸಿಕ್ಕಿದ್ರೆ ಎಲ್ರಿಗೂ ಹೇಳ್ಕೊಂಡ್ ಬರ್ತೀಯಲ್ಲ. ಹಾ, ಎಲ್ರು ಅದೇ ತರನೇ ಹೆಂಗಸ್ರು ಅಂದ್ಮೇಲೆ ಹೆಂಗಸ್ರ ಬುದ್ಧಿ ಯಾವತ್ತೂ ಒಂದೇ ತರ ಇರುತ್ತೆ ಎಲ್ರದು. ಹಾ, ಕಂಡೋರ್ ಮನೆ ವಿಷಯ ಅಂದ್ರೆ ಆ ಊರಿಗೆಲ್ಲ ಹಬ್ಬ ಹಾಡ್ಬಿಟ್ಟು ಹಬ್ಬ ಮಾಡ್ತಾರೆ, ಅದು ನಿಮ್ದಕ್ಕೆ ಕೂಡ ಅನ್ವಯಿಸುತ್ತೆ. ನಮ್ದಕ್ಕೆ ಮಾತ್ರ ಹೇಳೇ ಹೇಳಕ್ಕೆ ಬರ್ಬೇಡ, ಸುಮ್ಮನೆ ಇರು. ಬರೀ ಬಗ್ಗಿಂದ ಹಕ್ಕ ಹೋಗೋಣ. ಈ ಸಾಕಮ್ಮಗೆ ಏನೋ ಮತ್ತೆ ಸಿಕ್ಕೈತಂತೆ, ಎಲ್ಲ ಬಚ್ಚಿಟ್ಟಿದಾಳಂತೆ, ಅದ್ ಯಾವಾಗ ತಗೊಂಡ್ಬರ್ತಾಳೋ ನೋಡೋಣ ಬನ್ನಿ.
ಸರಿ ಬಾರೆ ಬನ್ ಹೋಗೋಣ, ಬಾರೆ ರಂಗಕಯ್ಯ ಹೋಗೋಣ. ನಿಜವಾಗ್ಲೂ ಆ ಸೇಳಿನೂ ಬೈರನ್ ತಗುನು ಇದ್ದಿದ್ದ ಒಡವೆ ದುಡ್ಡನ್ನು ಕಿತ್ಕೊಂಬಂದವ್ರೆ ನಿಮ್ಮ ಬಗ್ಗೆ ಇವರು. ಹಾ, ನನಗೆ ಯಾಕೋ ನಂಬಿಕೆನೇ ಇಲ್ಲಮ್ಮ. ಅಯ್ಯೋ, ನನಗೂ ನಂಬಿಕೆ ಇಲ್ಲ, ಏನ್ ಮಾಡೋದು? ಹಾ, ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಅನ್ನಿಸ್ತೈತೆ. ಬಾ ನೋಡೋಣ. ಹಾ, ತತ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ, ಅದು ಯಾವಾಗ ತತ್ತಾಳೋ ನೋಡೋಣ, ಗೊತ್ತಾಗುತ್ತೆ ಸುಳ್ಳು ಹೇಳ್ತಾಳೋ ನಿಜ ಹೇಳ್ತಾಳೋ ಅಂತಾನ. ಏನ್ರಿ ಅಲ್ಲಿ ನಿಂತ್ಕೊಂಡು ಗುಸು ಗುಸು ಪಿಸು ಪಿಸು, ನಡೀರಿ ನಡೀರಿ. ಹೋದ್ರು ಲೌಡೇರು. ಹಾ ಹಾ ಹಾ, ಆಡ್ಕೆ ಮಕ್ ಬಂದಿದ್ರು. ಅತ್ತೆ ಅತ್ತೆ, ನೀವ್ ಹೇಳಿದ್ದೆಲ್ಲ ನಿಜನಾ? ಯಾಕೆ ನಿನಗೂ ಅನುಮಾನ ನನ್ನ ಮೇಲೆ? ಸುಮ್ಮನೆ ನಡಿ. ಹಾ, ಏನ್ ಮಾಡಿದ್ಯಾ? ಉಂಬಕ್ಕೆ ಇಕ್ಕೆ ಬರೋ ಒಂದಿಟ ಹೊಟ್ಟಸ್ತೈತಿ. ಹಾ, ನಾವೇ ಎಲ್ಲ ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ಹೋದ ಬತ್ತಾನೆ. ಹೋಗು, ಎರಡು ತಟ್ಟೆಗೆ ಒಂದು ಅನ್ನ ಸಾರು ಇಕ್ಕೆ ಬರೋಗು, ಹೊಟ್ಟಸ್ತೈತೆ, ಉಣ್ಬೇಕು. ಸರಿ ಆಯ್ತು, ಕೂಕೊಂಡಿರಿ, ಇಲ್ಲಿಗೆ ಇಕ್ಕೆ ಬರ್ತೀನಿ.
ಏನಾದ್ರೂ ಇವಾಗ ಇವ್ರ ತಗೆ ಸುಳ್ಳು ಹೇಳ್ದಂಗೆ ನಿಜ ಹೇಳಿದ್ರೆ ಎಲ್ ಕಿಸ್ಕೊಂಡು ಎಷ್ಟು ಆಡ್ಕೆ ಮಾರೋ ಏನ್ ಕತ್ಯ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.